ಅಲ್ಲ, ನಟ ದರ್ಶನ್ ಅವರು ಸುಮಲತಾ ಪರ ಪ್ರಚಾರಕ್ಕೆ ನಿಂತಿದ್ದೇ ದೊಡ್ಡ ತಪ್ಪಾಯ್ತಾ? ಕುಮಾರಸ್ವಾಮಿಯವ್ರಿಗೆ ದರ್ಶನ್ ಅವರು ಏನ್ ಮಾಡಿದ್ದಾರೆ ಅಂತ ಕುಮಾರಸ್ವಾಮಿಯವರು ಈ ರೀತಿ ಮಾಡ್ತಿದ್ದಾರೆ ಗೊತ್ತಾಗ್ತಿಲ್ಲ. ಮತ್ತೆ ಡಿ ಬಾಸ್ ವಿರುದ್ಧ ಸಿಎಂ ವಾಗ್ದಾಳಿ ನಡೆಸಿದ್ದಾರೆ. ಯಾರೋ 4 ಜನ ಕೊಟ್ಟಿರ್ತಾರೆ ಅಂದ್ರು, ಇದರ ಅರ್ಥ ಏನು? ಮಂಡ್ಯ ಚುನಾವಣೆ ಈಗ ವೈಯಕ್ತಿಕ ಟೀಕೆಗಳಿಂದ ಸದ್ದು ಮಾಡ್ತಿದೆ. ಪಕ್ಷೇತರ ಅಭ್ಯರ್ಥಿ ಪರ ನಿಂತಿರುವ ನಟ ದರ್ಶನ್ ಅವರ ವಿರುದ್ಧ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಸಿಡಿದೆದ್ದಿದ್ದಾರೆ. ನಾವು ಜೋಡೆತ್ತುಗಳು ಅಂತ ಹೇಳಿದ ದರ್ಶನ್ ಹೇಳಿಕೆಗೆ ತಿರುಗೇಟ್ ಕೊಟ್ಟದ್ದ ಸಿಎಂ ಅದು ಜೋಡೆತ್ತುಗಳಲ್ಲ, ಕಳ್ಳೆತ್ತುಗಳು ಅಂದಿದ್ರು. ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಯಾರದು? ಅದು ಸಿನಿಮಾಗೆ ಮಾತ್ರ. ಜನರಿಗೆ ಡಿ ಬಾಸ್ ಆಗೋಕಾಗಲ್ಲ, ರೈತರಿಗೆ ಡಿ ಬಾಸ್ ಆಗೋಕೆ ಆಗೋದೇ ಇಲ್ಲ ಅಂತ HDK Darshan ವಿರುದ್ಧ ಕಿಡಿಕಾರಿದ್ರು. ಸಿಎಂ ಅವರ ಈ ಹೇಳಿಕೆಗೆ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ರು ದರ್ಶನ್. ಇದು ಅಭಿಮಾನಿಗಳು ಕೊಟ್ಟಿರುವಂತಹ ಪ್ರೀತಿಯ ಭಿಕ್ಷೆ, ಅವರೇ ನನಗೆ ಚಾಲೆಂಜಿಂಗ್ ಸ್ಟಾರ್ ಹಾಗೆ ಡಿ ಬಾಸ್ ಅಂತ ಕರೆದಿರೋದು ಅಂತ ಪರೋಕ್ಷವಾಗಿ ಮುಖ್ಯಮಂತ್ರಿಗೆ ತಿರುಗೇಟ್ ಕೊಟ್ಟಿದ್ರು. ಈ ಹೇಳಿಕೆ ನಂತರ ಸಿಎಂ ಕುಮಾರಸ್ವಾಮಿ ಮತ್ತೆ ದರ್ಶನ್ ವಿರುದ್ಧ ಗುಡುಗಿದ್ದಾರೆ. ಕುಮಾರಸ್ವಾಮಿ ಅವರು ಏನಂದ್ರು ಗೊತ್ತಾ? ಡಿ ಬಾಸ್ ಅನ್ನೋದು ಅಭಿಮಾನಿಗಳು ಪ್ರೀತಿಯಿಂದ ಕೊಟ್ಟಿರೋದು ಅಂತ ದರ್ಶನ್ ಹೇಳಿದ್ರು. ಅದಕ್ಕೆ ಸಿಎಂ ಪ್ರತಿಕ್ರಿಯೆ ಹೀಗಿತ್ತು: ಅವರದ್ದೇ ಅಭಿಮಾನಿ ಸಂಘಗಳು ಕೊಟ್ಟಿರ್ತಾರೆ, 6.5 ಕೋಟಿ ಜನ ಕೊಟ್ಟಿರೋದಾ, ಯಾರೋ 4 ಜನ ಕೊಟ್ಟಿರ್ತಾರೆ ಬಿಡಿ ಅಂತ ಕುಮಾರಸ್ವಾಮಿಯವರು ಮತ್ತೆ ದರ್ಶನ್ ವಿರುದ್ಧ ವಾಗ್ದಾಳಿ ನಡೆಸ್ತಾರೆ. ನನ್ ಮಗನಿಗೂ ಯುವರಾಜ ಅಂತ ಕೊಟ್ಟಿದ್ದಾರೆ, ಅದ್ ಯಾರೋ 4 ಜನ, ಹಾಗಂತ ನಾವ್ ಏನೋ ಆಗ್ಬಿಟ್ಟಿದೀವಿ ಅಂತ ಮೆರೆಯೋಕಾಗತ್ತಾ ಅಂತ ಸಿಎಂ ಕುಮಾರಸ್ವಾಮಿ ನಟ ದರ್ಶನ್ ವಿರುದ್ಧ ಟೀಕೆ ಮಾಡಿದ್ದಾರೆ. ಸದ್ಯದ ಪರಿಸ್ಥಿತಿ ನೋಡಿದ್ರೆ ಮಂಡ್ಯ ಚುನಾವಣೆ ಸಿಎಂ ವರ್ಸಸ್ ದರ್ಶನ್ ಅನ್ನುವಂತಾಗಿದೆ. ಯಾಕಂದ್ರೆ ಮಂಡ್ಯದಲ್ಲಿ ಸುಮಲತಾ ಎದುರು ನಿಖಿಲ್ ಕುಮಾರ್ ಸ್ಪರ್ಧೆ ಮಾಡ್ತಿದ್ದಾರೆ. ನಿಖಿಲ್ ಪರ ಸಿಎಂ ನಿಂತದ್ದು, ಸುಮಲತಾ ಪರ ದರ್ಶನ್ ಮತ್ತೆ ಯಶ್ ನಿಂತಿದ್ದಾರೆ. ಹಾಗಾಗಿ ದರ್ಶನ್ ಅವರು ಟಾರ್ಗೆಟ್ ಆಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನೊಂದು ಕಡೆ ಮಂಡ್ಯದಲ್ಲಿ ಶಾಂತಿಯುತ ಮತದಾನವಾಗಬೇಕು ಅಂತ ಸುಮಲತಾ ಮತ್ತೆ ದರ್ಶನ್ ಕೇಳ್ಕೊತಾ ಇದ್ದಾರೆ. ಈ ಬಗ್ಗೆ ದರ್ಶನ್ ಕೂಡ ತಮ್ಮ ಫೇಸ್ಬುಕ್ ಹಾಗೆ ಟ್ವಿಟರ್ನಲ್ಲಿ ಜನರಿಗೆ, ಅಭಿಮಾನಿಗಳಿಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಏನೇ ಮನವಿ ಮಾಡ್ಕೊಳ್ಳಿ, ಏನೇ ಆಗ್ಲಿ, ಸಿಎಂ ಕುಮಾರಸ್ವಾಮಿಯವರು ಮಾತ್ರ ದರ್ಶನ್ ಮೇಲೆ ವಾಗ್ದಾಳಿ ನಡೆಸೋದು ನಿಲ್ಲಿಸ್ತಾ ಇಲ್ಲ. ಈಗ ಕುಮಾರಸ್ವಾಮಿಯವರ ಈ ಮಾತಿಗೆ ಮತ್ತೆ ದರ್ಶನ್ ಅವ್ರು ಏನ್ ಹೇಳ್ತಾರೆ ಕಾದ್ ನೋಡ್ಬೇಕು.